ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಸೂತಪುತ್ರನಾದ ಕರ್ಣನಿಗೆ ಸಾರಥ್ಯ ಮಾಡಲು ಸಂದೇಹಿಸುತ್ತಿದ್ದ ಶಲ್ಯನಿಗೆ ದುರ್ಯೋಧನನು ಪರಶುರಾಮನ ಚರಿತ್ರೆಯನ್ನು, ಕರ್ಣನು ಆ ಪರಶುರಾಮನ ಶಿಷ್ಯನೆಂಬುದನ್ನು ತಿಳಿಸಿ ಅವನಿಗೆ ಸಾರಥ್ಯ ಮಾಡುವಂತೆ ಪ್ರೋತ್ಸಾಹಿಸಿದುದು ಎಂಬ 28ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ದುರ್ಯೋಧನನು ಶಲ್ಯನನ್ನು ಕುರಿತು, ಓ ಮದ್ರರಾಜ, ಆ ಕರ್ಣನ ಪ್ರಭಾವವನ್ನು ಕುರಿತು ನಾನು ಕೇಳಿರುವ ಮತ್ತೊಂದು ಇತಿಹಾಸವನ್ನು ತಿಳಿಸುವೆನು ಕೇಳು. ಧರ್ಮಜ್ಞನಾದ ಬ್ರಾಹ್ಮಣನೊಬ್ಬನು ನನ್ನ ತಂದೆಯ ಮುಂದೆ ಹೇಳಿದ ಆ ಕಥೆಯನ್ನು ಈಗ ಹೇಳುವೆನು. ಕಾರಣ ಕಾರ್ಯಗಳನ್ನು, ಅರ್ಥ ತತ್ವಗಳನ್ನು ತಿಳಿದ ನೀನು ಆ ವೃತ್ತಾಂತವನ್ನು ಕೇಳಿದ ಮೇಲೆ ನಿನ್ನ ಮನಸ್ಸಿನಲ್ಲಿ ನೀನೇ ಕಾರ್ಯ ಅಕಾರ್ಯವನ್ನು ನಿಶ್ಚಯಿಸಬಹುದು. ಈ ವಿಷಯದಲ್ಲಿ ನೀನು ವಿಚಾರ ಪಡಬೇಕಾದುದಿಲ್ಲ. ಭಾರ್ಗವ ವಂಶದಲ್ಲಿ ಹುಟ್ಟಿದ ಜಮದಗ್ನಿ ಎಂಬ ಮಹಾ ತಪಸ್ವಿಯಿದ್ದನು. ಅವನಿಗೆ ರಾಮನೆಂಬ ಮಗನಾದನು. ತೇಜಸ್ಸಿನಿಂದಲೂ ಗುಣದಿಂದಲೂ ಮೇಲೆನಿಸಿದ ಆ ಕುಮಾರನು ತೀವ್ರ ತಪಸ್ಸನ್ನು ಮಾಡಿ ರುದ್ರನನ್ನು ಮೆಚ್ಚಿಸಿದನು. ರುದ್ರನಿಂದ ಅಸ್ತ್ರಗಳನ್ನು ಪಡೆಯುವುದಕ್ಕಾಗಿ ಬಹಳ ನಿಯಮದಿಂದ ಜಿತೇಂದ್ರಿಯನಾಗಿ ತಪಸ್ಸು ಮಾಡುತ್ತಿದ್ದ ಆ ರಾಮನ ಭಕ್ತಿಗೂ ಕಾಂತಿಗೂ ಮೆಚ್ಚಿ ರುದ್ರನು ಅವನ ಮನಸ್ಸಿನ ಉದ್ದೇಶವೇನೆಂಬುದನ್ನು ತಾನೇ ತಿಳಿದು ತಾನಾಗಿಯೇ ಅವನಿಗೆ ಪ್ರತ್ಯಕ್ಷನಾಗಿ ಕಾಣಿಸಿಕೊಂಡು ಹೀಗೆಂದು ಹೇಳುವನು: ಓ ರಾಮ, ನಿನ್ನ ಭಕ್ತಿಗೆ ಮೆಚ್ಚಿದೆನು, ನಿನಗೆ ಮಂಗಳವಾಗಲಿ. ನಿನ್ನ ಉದ್ದೇಶವು ನನಗೆ ತಿಳಿಯಿತು. ಆದರೆ ಈಗ ನಿನಗೆ ಇನ್ನೂ ಶುದ್ಧಿಯು ಸಾಲದು. ಶುದ್ಧನಾಗಿ ಬಂದರೆ ಆಗ ನೀನು ಕೋರಿದುದೆಲ್ಲವನ್ನೂ ಪಡೆಯುವೆ. ಆಗ ನಾನು ನಿನಗೆ ಬೇಕಾದ ಅಸ್ತ್ರಗಳೆಲ್ಲವನ್ನೂ ಕೊಡುವೆನು. ಅಪಾತ್ರಕ್ಕೂ ಅಸಮರ್ಥನಿಗೂ ನನ್ನ ಅಸ್ತ್ರಗಳನ್ನು ಕೊಟ್ಟರೆ ಅವು ಅಂತಹವನನ್ನು ದಹಿಸಿಬಿಡುವವು ಎಂದನು. ಆ ಮಾತನ್ನು ಕೇಳಿ ರಾಮನು ಮಹಾತ್ಮನಾದ ರುದ್ರನಿಗೆ ನಮಸ್ಕರಿಸಿ, ದೇವದೇವ, ನಿನ್ನ ಅಸ್ತ್ರಗಳನ್ನು ಧರಿಸುವುದಕ್ಕೆ ನಾನು ಸರಿಯಾದ ಪಾತ್ರನೆಂದು ಯಾವಾಗ ತೋರುವುದೋ ಆಗಲೇ ನೀನು ಆ ಅಸ್ತ್ರಗಳನ್ನು ನನಗೆ ಕೊಡು ಎಂದು ಹೇಳಿ ಅಲ್ಲಿಂದಾಚೆಗೆ ದೃಢ ತಪಸ್ಸಿನಿಂದಲೂ ವ್ರತೋಪವಾಸ ನಿಯಮಗಳಿಂದಲೂ ಮಂತ್ರಪೂರ್ವಕವಾದ ಹೋಮಗಳಿಂದಲೂ ಪೂಜೋಪಹಾರ ಬಲಿಗಳಿಂದಲೂ ಅನೇಕ ವರ್ಷಗಳವರೆಗೆ ರುದ್ರನನ್ನು ಎಡಬಿಡದೆ ಆರಾಧಿಸುತ್ತಿದ್ದನು. ಅದರ ಮೇಲೆ ಮಹಾದೇವನು ಅವನ ನಿಯಮಗಳಿಗೆ ಮೆಚ್ಚಿ ತನ್ನ ಪತ್ನಿಯಾದ ಪಾರ್ವತೀದೇವಿಯ ಮುಂದೆ ಆಗಾಗ ಆ ರಾಮನ ಗುಣಗಳನ್ನು ಕೊಂಡಾಡುತ್ತಿದ್ದನು. ಅಲ್ಲದೆ ದೇವತೆಗಳ ಮತ್ತು ಪಿತೃಗಳ ಮುಂದೆಯೂ ಈ ರಾಮನು ನನ್ನಲ್ಲಿ ಬಹಳ ಭಕ್ತಿಯುಳ್ಳವನು, ದೃಢ ವ್ರತವುಳ್ಳವನು ಎಂದು ಬಹಳವಾಗಿ ಅವನನ್ನು ಸ್ತುತಿಸುತ್ತಿದ್ದನು. ಓ ಮದ್ರರಾಜ, ಈ ಕಾಲಕ್ಕೆ ಸರಿಯಾಗಿ ದೈತ್ಯರು ದೇವತೆಗಳಿಗಿಂತ ಪ್ರಬಲರಾಗಿ ಆ ಬಲದ ಹೆಮ್ಮೆಯಿಂದಲೂ ಅಜ್ಞಾನದಿಂದಲೂ ದೇವತೆಗಳನ್ನು ಬಹಳವಾಗಿ ಬಾಧಿಸುತ್ತಿದ್ದರು. ಇದಕ್ಕಾಗಿ ದೇವತೆಗಳೆಲ್ಲರೂ ಒಂದುಗೂಡಿ ಮಂತ್ರಾಲೋಚನೆ ಮಾಡಿ ಶತ್ರುವಧಕ್ಕಾಗಿ ಪ್ರಯತ್ನಿಸಿ ಅನೇಕ ಯತ್ನಗಳನ್ನು ಮಾಡಿದರೂ ಅವರ ಪ್ರಯತ್ನವೇನೂ ಸಾಗಲಿಲ್ಲ. ಆಗ ಎಲ್ಲರೂ ಮಹೇಶ್ವರನ ಬಳಿಗೆ ಬಂದು ಭಕ್ತಿಯಿಂದ ಅವನನ್ನು ಮೆಚ್ಚಿಸಿ ದೈತ್ಯರನ್ನು ಹೇಗಾದರೂ ಕೊಲ್ಲಬೇಕೆಂದು ಪ್ರಾರ್ಥಿಸಿದರು. ಆಗ ರುದ್ರನು ದೇವಶತ್ರುಗಳನ್ನು ಕೊಲ್ಲಿಸುವುದಾಗಿ ವಾಗ್ದಾನ ಮಾಡಿ ಪರಶುರಾಮನನ್ನು ಕರೆದು ಹೀಗೆಂದು ಹೇಳುವನು: ಓ ಭೃಗುಕುಮಾರ, ನೀನು ಗುಂಪಾಗಿ ಕೂಡಿರುವ ದೇವಶತ್ರುಗಳನ್ನೆಲ್ಲ ನಿಗ್ರಹಿಸಬೇಕು. ಲೋಕಹಿತಕ್ಕಾಗಿಯೂ ನನ್ನ ಪ್ರೀತಿಗಾಗಿಯೂ ನೀನು ಈ ಕಾರ್ಯವನ್ನು ನೆರವೇರಿಸಬೇಕು ಎಂದನು. ಅದಕ್ಕೆ ಆ ಪರಶುರಾಮನು, ಓ ದೇವೇಶ, ಅಸ್ತ್ರಗಳನ್ನೇ ತಿಳಿಯದ ನನಗೆ ಯುದ್ಧದಲ್ಲಿ ದಾನವರನ್ನು ನಿಗ್ರಹಿಸುವ ಶಕ್ತಿ ಎಲ್ಲಿಯದು? ಅವರೆಲ್ಲರೂ ಯುದ್ಧದಲ್ಲಿ ಕೊಬ್ಬಿದವರು, ಎಲ್ಲರೂ ಅಸ್ತ್ರವಿದ್ಯೆಯಲ್ಲಿ ಪರಿಚಿತರು. ನನ್ನಿಂದ ಅವರನ್ನು ಕೊಲ್ಲುವುದು ಹೇಗೆ ಸಾಧ್ಯವೋ ಎಂದನು. ಅದಕ್ಕೆ ಆ ಪರಮಶಿವನು, ರಾಮ, ನೀನು ಹೊರಡು, ನನ್ನ ಆಜ್ಞಾ ಬಲದಿಂದಲೇ ನೀನು ಶತ್ರುಗಳನ್ನು ಜಯಿಸುವೆ. ಆ ಶತ್ರು ಜಯದಿಂದ ನಿನಗೂ ಅನೇಕ ಗುಣಗಳುಂಟು ಎಂದನು. ಆ ಪರಮಶಿವನ ಆಜ್ಞೆಯನ್ನು ಕೇಳಿ ರಾಮನು ದಾನವ ಸಂಹಾರಕ್ಕಾಗಿ ಸಂಕಲ್ಪಿಸಿ ಹೊರಡಲು ಉದ್ಯುಕ್ತನಾದನು. ಅವನ ಜಯ ಪ್ರಯಾಣ ಕಾಲದಲ್ಲಿ ನಡೆಯಬೇಕಾದ ಮಂಗಳ ಕಾರ್ಯಗಳೆಲ್ಲವೂ ಅಲ್ಲಿಯೇ ನಡೆದವು. ಇಲ್ಲಿಂದ ಹೋದೊಡನೆ ವಜ್ರ ಸಮಾನಗಳಾದ ಆಯುಧಗಳಿಂದ ಆ ರಾಮನು ಬಲದಿಂದ ಕೊಬ್ಬಿದ ದಾನವರನ್ನೆಲ್ಲ ಹೊಡೆದು ಓಡಿಸುತ್ತಾ ಬಂದನು. ಆ ದೈತ್ಯರ ಬಾಣ ಪ್ರಹಾರಗಳಿಂದ ಇವನಿಗೂ ಮೈಯಲ್ಲಿ ಬಹಳ ಗಾಯಗಳುಂಟಾದವು. ಕೊನೆಗೆ ದೈತ್ಯರನ್ನೆಲ್ಲ ಜಯಿಸಿ ದೇಹದಲ್ಲಿ ಹಲವು ಗಾಯಗಳೊಡನೆ ಮುಂದೆ ಬಂದು ನಿಂತ ರಾಮನನ್ನು ನೋಡಿ ರುದ್ರನು ಅವನ ದೇಹವನ್ನು ತನ್ನ ಕೈಯಿಂದ ಪ್ರೀತಿಪೂರ್ವಕವಾಗಿ ಸವರಿದನು. ಆ ಕ್ಷಣವೇ ಅವನ ಗಾಯಗಳೆಲ್ಲವೂ ಆರಿಹೋದವು. ಆ ರಾಮನ ಸಾಹಸಕ್ಕೆ ಮೆಚ್ಚಿ ರುದ್ರನು ಅವನಿಗೆ ಅನೇಕ ವರಗಳನ್ನು ಕೊಟ್ಟನು ಮತ್ತು ಪ್ರೀತಿಯಿಂದ ಅವನನ್ನು ನೋಡಿ, ಓ ಭೃಗುಕುಮಾರ, ಈಗ ನಿನ್ನ ಮೈಯಲ್ಲಿ ಶಸ್ತ್ರಪಾತದಿಂದ ಉಂಟಾದ ಸಮಸ್ತ ಬಾಧೆಯು ಮತ್ತು ನಿನ್ನ ಮನುಷ್ಯತ್ವವು ಇದರಿಂದ ಬಿಟ್ಟು ಹೋಗಲಿ. ಇದು ದಿವ್ಯಾಸ್ತ್ರಗಳನ್ನು ಸ್ವೀಕರಿಸು, ನಿನಗೆ ಇಷ್ಟವಾದ ಅಸ್ತ್ರಗಳನ್ನೆಲ್ಲ ಪೂರ್ಣವಾಗಿ ಕೊಡುವೆನು ಎಂದನು. ಆಗ ಪರಶುರಾಮನು ರುದ್ರನಿಂದ ಪೂರ್ಣವಾಗಿ ಎಲ್ಲ ಅಸ್ತ್ರಗಳನ್ನು, ತನಗೆ ಬೇಕಾದ ಎಲ್ಲ ವರಗಳನ್ನು ಪಡೆದು ಅವನ ಪಾದಗಳಿಗೆ ನಮಸ್ಕರಿಸಿ ಅವನ ಅನುಜ್ಞೆಯನ್ನು ಪಡೆದು ಸಂತೋಷದಿಂದ ಹಿಂತಿರುಗಿದನು. ಓ ಮದ್ರೇಶ್ವರ, ಹಿಂದೆ ಒಬ್ಬ ಮಹರ್ಷಿಯಿಂದ ನಾನು ಈ ಕಥೆಯನ್ನು ಕೇಳಿದೆನು. ಅಂತಹ ಮಹಾತ್ಮನಾದ ಭಾರ್ಗವನೇ ಕರ್ಣನಿಗೆ ಮನಃಪೂರ್ವಕವಾಗಿ ಸಂತೋಷದಿಂದ ಧನುರ್ವೇದವನ್ನು ಅನುಗ್ರಹಿಸಿಕೊಟ್ಟಿರುವನು. ಅಂತಹ ಕರ್ಣನಲ್ಲಿ ನೀನು ನ್ಯೂನತೆ ಏನನ್ನು ಎಣಿಸಬಾರದು. ಅವನು ಸೂತ ಜಾತಿಯವನಿಂದ ಬೆಳೆಸಲ್ಪಟ್ಟವನೇ ಹೊರತು ಅವನು ಜಾತಿಯಲ್ಲಿ ಸೂತನಲ್ಲ. ಅವನು ಶುದ್ಧ ಕ್ಷತ್ರಿಯನು. ಅವನು ಶುದ್ಧವಾದ ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದುದನ್ನು ತಿಳಿದೇ ಪರಶುರಾಮನು ಅವನಿಗೆ ದಿವ್ಯಾಸ್ತ್ರಗಳನ್ನು ಕೊಟ್ಟನು. ಅಷ್ಟೇಕೆ, ಅವನು ಸೂತನಲ್ಲ, ಕ್ಷತ್ರಿಯ ಕುಲದಲ್ಲಿ ಹುಟ್ಟಿದ ದೇವಕುಮಾರನೇ ಅವನು. ಅವನ ಜನ್ಮವನ್ನು ಮುಚ್ಚಿಡುವುದಕ್ಕಾಗಿ ಅವನು ಹುಟ್ಟಿದಾಗಲೇ ತಾಯಿಯಿಂದ ತ್ಯಜಿಸಲ್ಪಟ್ಟವನೆಂದು ನನಗೆ ತೋರುವುದು. ಓ ಶಲ್ಯ, ಕರ್ಣನು ಸರ್ವಥಾ ಸೂತಕುಲದವನಲ್ಲ, ಸಹಜವಾದ ಕವಚ ಕುಂಡಲಗಳೊಡನೆ ಹುಟ್ಟಿದವನು. ಆಜಾನುಬಾಹುವು ಸೂರ್ಯ ಸಮಾನನೂ ಆದ ಆ ಕರ್ಣನನ್ನು ಸಾಮಾನ್ಯ ಕುಲದಲ್ಲಿ ಹುಟ್ಟಿದವನೆಂದು ತಿಳಿಯಬಹುದೇ? ಅಲ್ಪ ಮೃಗವು ಸಿಂಹವನ್ನು ಪ್ರಸವಿಸುವುದುಂಟೆ? ಶಲ್ಯ, ಆನೆಯ ಸುಂಡಿಲಿನಂತೆ ಉಬ್ಬಿ ನೀಡಿದ ಅವನ ಭುಜಗಳನ್ನು ನೋಡು. ಎಲ್ಲ ಶಸ್ತ್ರಘಾತಗಳನ್ನು ಸಹಿಸಬಲ್ಲ ಅವನ ವಿಶಾಲವಾದ ಎದೆಯನ್ನು ನೋಡು. ಕರ್ಣನು ಯಾವುದೋ ಒಬ್ಬ ಪ್ರಾಕೃತ ಮನುಷ್ಯನಲ್ಲ, ಅವನು ಮಹಾತ್ಮನು, ಸೂರ್ಯಪುತ್ರನು, ಸಾಕ್ಷಾತ್ ಪರಶುರಾಮನ ಶಿಷ್ಯನು, ಅತ್ಯಂತ ಪ್ರತಾಪಶಾಲಿ, ಕವಚ ಕುಂಡಲಗಳನ್ನು ತನ್ನ ಮೈಯಿಂದ ಸುಲಿದುಕೊಟ್ಟ ಮಹಾಧೀರನು ಎಂದನು. ಇದು 28ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.